ಎಲ್ಲರಿಗೂ ನಮಸ್ತೆ. ಬದುಕಿಗೆ ಒಂದು ಪಾಠ. ಕಟುಕರಿಗೆ ಕನಿಕರ ತೋರಿಸಬಾರದು, ಅಯೋಗ್ಯರಿಗೆ ಸಹಾಯ ಮಾಡಬಾರದು, ನೋಯಿಸಿದವರನ್ನು ಎಂದಿಗೂ ಮರೆಯಬಾರದು, ನನಗೆ ಬೆಲೆ ಕೊಡದವರ ಸನಿಹ ಇರಬಾರದು, ಮಾತು ತಪ್ಪಿದವರನ್ನು ಮತ್ತೆ ನಂಬಬಾರದು, ತಂದೆ ತಾಯಿ ದುಡ್ಡಲ್ಲಿ ಶೋಕಿ ಮಾಡಬಾರದು, ದಾನ ಕೊಟ್ಟ ಮೇಲೆ ಹೇಳಬಾರದು, ಜನರ ಜೊತೆ ಅತೀ ಮುಗ್ಧತೆಯಿಂದಿರಬಾರದು. ಏಕೆಂದರೆ ಅತೀ ಮುಗ್ಧತೆಯಿಂದ ಇದ್ದರೆ ನಿನ್ನನ್ನು ದಡ್ಡನಂತೆ ನೋಡ್ತಾರೆ. ನೀನು ನೀನಾಗಿರು, ಯಾರನ್ನೂ ಮೆಚ್ಚಿಸಲು ನಟಿಸಬೇಡ, ಆದರೆ ಪ್ರಾಮಾಣಿಕನಾಗಿರು. ಸರಿಯಾದ ದಾರಿಯಲ್ಲಿರುವ ಎಂದಿಗೂ ಯಾರ ಜೊತೆಗೂ ಅತೀ ಸಲುಗೆಯಿಂದಿರಬೇಡ. ಏಕೆಂದರೆ ಇಲ್ಲಿ ಎಲ್ಲರೂ ಒಳ್ಳೆಯದನ್ನೇ ಯೋಚನೆ ಮಾಡುವುದಿಲ್ಲ. ಖುಷಿಯಲ್ಲಿದ್ದಾಗ, ದುಃಖದಲ್ಲಿದ್ದಾಗ ಅಥವಾ ಕೋಪದಲ್ಲಿದ್ದಾಗ ಯಾರಿಗೂ ಮಾತು ಕೊಡಬೇಡ. ಆ ಸಮಯ ಕಳೆದು ಹೋದಾಗ ನಿನ್ನ ಮನಸ್ಥಿತಿ ಬದಲಾಗಿರುತ್ತದೆ. ತೀರಿಸುತ್ತೇನೆ ಅಥವಾ ತೀರಿಸಿದರಾಯಿತು ಎಂಬ ಉಡಾಫೆ ಮಾತಿಂದ ಸಾಲ ಮಾಡಬೇಡ. ಒಬ್ಬರಿಗೆ ಸಹಾಯ ಮಾಡುವ ಮನಸ್ಥಿತಿ ಇಲ್ಲದಿದ್ದರೂ ಪರವಾಗಿಲ್ಲ, ಕೆಟ್ಟದಂತೂ ಮಾಡಬಾರದು. ನಿಮ್ಮ ಸಂತೋಷ ನಿಮ್ಮಲ್ಲಿರುತ್ತದೆ, ಬೇರೆಯವರಲ್ಲಿ ಅದನ್ನು ಹುಡುಕಬೇಡಿ. ನಿಮ್ಮ ಬಗ್ಗೆ ಬೇರೆಯವರು ಏನು ಯೋಚಿಸುತ್ತಾರೋ ಎಂಬುದು ನಿಮ್ಮ ಕಾಯಕವಾಗಬಾರದು. ನಿನ್ನ ಬಲ ಯಾರಿಗೂ ಗೊತ್ತಾಗಿಲ್ಲ ಅಂದರೂ ಪರವಾಗಿಲ್ಲ, ನೀನು ಬದುಕಬಹುದು. ಆದರೆ ನಿನ್ನ ಬಲಹೀನತೆ ಮಾತ್ರ ಯಾರಿಗೂ ತಿಳಿಸಬೇಡ. ಜೀವನ ಇರುವುದೇ ಎರಡು ದಿನ, ಒಂದು ನಿನ್ನ ಪರವಾದ ದಿನ, ಮತ್ತೊಂದು ನಿನ್ನ ವಿರುದ್ಧವಾದ ದಿನ. ಪರವಾದ ದಿನದಲ್ಲಿ ಅಹಂಕಾರ ತೋರಬೇಡ, ವಿರುದ್ಧವಾದ ದಿನದಲ್ಲಿ ತಾಳ್ಮೆ ಕಳೆದುಕೊಳ್ಳಬೇಡ. ಎತ್ತರಕ್ಕೆ ಹಾರಲು ರೆಕ್ಕೆಗಳ ಅವಶ್ಯಕತೆ ಕೇವಲ ಪಕ್ಷಿಗಳಿಗಿದೆ ಹೊರತು ಮನುಷ್ಯನಾದವನು ಎಷ್ಟು ವಿನಮ್ರತೆಯಿಂದ ಬಾಗುತ್ತಾನೋ ಅಷ್ಟೇ ಎತ್ತರಕ್ಕೆ ಏರುತ್ತಾನೆ. ಜೀವನದಲ್ಲಿ ಶಾಂತವಾಗಿರಲು ಎರಡು ಉಪಾಯಗಳು, ಒಂದು ಮರೆಯಲಾಗದ ವ್ಯಕ್ತಿತ್ವವನ್ನು, ಇನ್ನೊಂದು ಕ್ಷಮಿಸಲಾಗದಂತಹ ವ್ಯಕ್ತಿತ್ವಗಳನ್ನು ಮರೆತು ಬಿಡಿ. ಜೀವನದಲ್ಲಿ ಕಲಿಕೆಗೆ ಕೊನೆಯಿಲ್ಲ, ಏಕೆಂದರೆ ಜೀವನ ಕಲಿಸುವುದನ್ನು ನಿಲ್ಲಿಸುವುದಿಲ್ಲ. ಕತ್ತಲೆ ಇಲ್ಲದ ದೀಪದ ಮಹತ್ವ ತಿಳಿಯಬಾರದು, ಹಾಗೆಯೇ ದುಃಖದ ಅನುಭವವಿಲ್ಲದ ಸುಖದ ಮಹತ್ವ ತಿಳಿಯಬಾರದು. ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.